Audio Jungle.
ತಮಗೆ ಶ್ರೀಯುತ ಗೋಕುಲ್ಕಾಶಿ ಮುನೀಶ್ ಸರ್ ಅವರಿಗೆ ಆ, ಆತ್ಮೀಯವಾಗಿ ನಾವು ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ನಮ್ಮ ತಾಲೂಕು ಹಂತದ ಪ್ರತಿಭಾ ಕಾರಂಜಿ ಸ್ಪರ್ಧೆಗೆ.
ಆ, ರಾಮಚಂದ್ರಪ್ಪ ಸರ್ ಅವರೇ, ಅದೇ ರೀತಿ ಮತ್ತೊಬ್ಬರು ಮಾರ್ಗದರ್ಶಕರಾಗಿರುವಂತಹ ಶಿಕ್ಷಣ ಅಧಿಕಾರಿಗಳು ನಮ್ಮ ಸೋಮೇಶ್ ಸರ್ ಅವರೇ, ಮತ್ತು ಓಬಲ್ ರೆಡ್ಡಿ ಸರ್ ಅವರೇ, ವೆಂಕಟಗಿರಪ್ಪ ಸರ್ ಅವರೇ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಹಲವಾರು ಕಾರ್ಯಕ್ರಮಗಳಿಗೆ, ವಿದ್ಯಾರ್ಥಿಗಳಿಗೆ, ಒಂದು ಶಾಲಾ ಕಾಲೇಜುಗಳಿಗೆ ಕಾರ್ಯಕ್ರಮಗಳನ್ನ ರೂಪಿಸಿ ಅವ್ರಿಗೆ ಅಂತ ಬೆನ್ನು ತಟ್ಟಿ ಮಕ್ಕಳಿಗೆ ಮುಂದೆ ಸಾಗಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡಿರುವಂತಹ ನಮ್ಮ ಜನಪ್ರಿಯ, ಮುಂದಿನ ದಿನಗಳಲ್ಲಿ ಅದು ಹೇಳಿಬಿಡ್ತೀನಿ, ಮುಂದಿನ ದಿನಗಳಲ್ಲಿ ಶಾಸಕರು ಆಗಬಹುದು, ಹೇಳೋಕ್ಕಾಗಲ್ಲ, ಆ ದೇವರ ಇಚ್ಛೆಯಿಂದ ಆಗಲಿ.
ಈ ಒಂದು ಸಂದರ್ಭದಲ್ಲಿ ನಮ್ಮ ಕಡೆಯಿಂದ ಒಂದು ಕಿರು ಸನ್ಮಾನ ಶ್ರೀಯುತ ಗೋಕುಲ್ಕಾಶಿ ಮುನೇಶ್ ಸರ್ ಅವರಿಗೆ. ನಮ್ಮ ಸರ್ಕಾರಿ ಶಾಲೆಗಳ ಸಬಲೀಕರಣದ ರೂವಾರಿಗಳು, ಶ್ರೀಯುತರಿಗೆ ಆ ಭಗವಂತ ಆಯುಷು ಆರೋಗ್ಯ ಎಲ್ಲ ಕೊಟ್ಟು.
ಆ ಮುನೇಶ್ ಸರ್ ಅವರೇ, ಮತ್ತು ನಮ್ಮ ಸತೀಶ್ ಸರ್ ಅವರೇ, ನಮ್ಮ ಮಂಜುನಾಥ್ ಸರ್ ಅವರೇ, ಹರೀಶ್ ಸರ್ ಅವರೇ, ಮತ್ತು ನಮ್ಮ ಆ, ಎಲ್ಲ ಈ ಶಾಲೆಯ ಎಲ್ಲ ಒಂದು ಹದಿನೈದು ಶಾಲೆಗಳ ಹದಿನೈದು ಶಾಲೆಗಳ ಎಲ್ಲ ಸಿಬ್ಬಂದಿ ವರ್ಗದವರೇ, ಆ ಎಲ್ಲ ಮತ್ತು ಮತ್ತು ಮುಖ್ಯ ಶಿಕ್ಷಕರೇ, ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮತ್ತು ಉರ್ದು ಶಾಲೆಯ ಅಧ್ಯಕ್ಷರಾಗಿರುವಂತಹ ಫೈಜುಲ್ಲಾ ಸರ್ ಅವರೇ, ಅಶ್ವಾಕ್ ಸರ್ ಅವರೇ, ಇವರೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಪ್ರತಿಭಾ ಕಾರಂಜಿ ಅನ್ನೋದು ಪ್ರತಿಯೊಂದು ಮಗುವಲ್ಲೂ ಕೂಡ ಪ್ರತಿಭೆಯನ್ನು ತೋರಿಸೋದು ಆ ಮಗುವ ಒಂದು ಲಕ್ಷಣ ಆಗಿರುತ್ತೆ. ಅದನ್ನು ಗುರುತಿಸೋದು ಯಾರಪ್ಪ ಅಂದರೆ ತಂದೆ ತಾಯಿ ಕೂಡ ಗುರುತಿಸ್ಲಿಕ್ಕಾಗಲ್ಲ. ಏಕೈಕ ಯಾರನ್ನ ಗುರುತಿಸ್ತಾರೆ ಅಂದರೆ ಶಿಕ್ಷಕರು ಮಾತ್ರ ಗುರುತಿಸ್ತಾರೆ ಅಂತ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ದರಿಂದ ಈ ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಂಡಿರೋದು ತುಂಬ ಒಳ್ಳೆಯ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಎಲ್ಲರನ್ನೂ ಕರೆಸಿ ಈ ಒಂದು ಈ ಕಾರ್ಯಕ್ರಮವನ್ನು ರೂಪಿಸಿರೋದು ಎಲ್ಲ ಶಾಲೆ ಮಕ್ಕಳಿಗೆ ಮತ್ತು ಉರ್ದು ಶಾಲೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಮತ್ತೊಂದು ವಿಚಾರ, ಯಾಕೆಂದರೆ ಶಿಕ್ಷಣಾಧಿಕಾರಿಗಳ ಮೇಲೆ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಪ್ರತಿಯೊಂದು ಸರ್ಕಾರಿ ಕನ್ನಡ ಶಾಲೆ ಆಗಿರಬಹುದು, ಸರ್ಕಾರಿ ಉರ್ದು ಶಾಲೆ ಆಗಿರ್ಬೋದು, ನೀವು ಸುಮ್ಮನೆ ಇದ್ದರೆ ಒಂದು ನಿಮಿಷದಲ್ಲಿ ಭಾಷಣ ಮುಗಿಸ್ತೀನಿ, ಇಲ್ಲಾಂದ್ರೆ ಹತ್ತು ನಿಮಿಷ ಮಾತಾಡ್ತೀನಿ. ವಿದ್ಯಾರ್ಥಿಗಳೇ, ನಾವೆಲ್ಲರೂ ಕೂಡ ಬಡತನದಿಂದ ಬಂದವರು. ನಮ್ಮ ಬಿ ಶಿಕ್ಷಣಾಧಿಕಾರಿಗಳು ಆವಾಗ ಒಂದು ಮಾತು ಹೇಳ್ತಿದ್ರು, ಉರ್ದು ಶಾಲೆಗಳಲ್ಲಿ ಕನ್ನಡ ಶಾಲೆಗಳಲ್ಲಿ ಬಡ ಮಕ್ಕಳು ಓದ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಅದು ನಿಜ. ಬಡತನದಿಂದ ನಾವು ಹೊರಬರಬೇಕು ಅಂದ್ರೆ ದಾರಿ ಒಂದೇ ನಮಗೆ, ವಿದ್ಯಾಭ್ಯಾಸ ಮಾತ್ರ ನಮಗೆ ದಾರಿ. ಅದರಿಂದ ಹೊರಬಂದ್ರೆ ಮಾತ್ರ ನಮ್ಮ ಜೀವನವನ್ನು ಮುಂದೆ ಸಾಗಿಸ್ತೀವಿ. ವಿದ್ಯಾಭ್ಯಾಸದ ಜೊತೆಗೆ ಸಂಸ್ಕಾರವೂ ಕೂಡ ಬಹಳ ಮುಖ್ಯ. ಆ ಸಂಸ್ಕಾರವನ್ನ ಯಾರಾದರೂ ಕಳ್ಸ್ಕೊಡ್ತಾರೆ ಅಂದ್ರೆ ಶಿಕ್ಷಕರು, ನಮ್ಮ ತಂದೆ ತಾಯಿಂದ್ರು ಮಾತ್ರ ಅಂತ ಈ ಸಂದರ್ಭಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಬಡತನದಿಂದ ಹೊರಬರಬೇಕು ಅಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ ಇದೆ. ಅದರಿಂದ ಎಲ್ಲ ಶಾಲೆಗಳು, ಉರ್ದು ಶಾಲೆ ಆಗಿರ್ಬೋದು, ಕನ್ನಡ ಶಾಲೆಗಳಾಗಿರ್ಬೋದು, ಸರಿಯಾದ ಸಮಯಕ್ಕೆ ಪಾಲನೆ ಮಾಡಿದ್ರೆ ಮಾತ್ರ ನಮ್ಮ ಜೀವನ ಒಂದು ಮುಂದಿನ ಒಂದು ರೂಪಣ ರೂಪಿಸ್ಕೋಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೆಚ್ಚಿಗೆ ಮಾತನಾಡೋದು ಬೇಡ. ಯಾಕೆಂದ್ರೆ ಹುಟ್ಟು ಉಚಿತ, ಸಾವು ಖಚಿತ. ಮತ್ತೊಬ್ಬರಿಗೆ ಯಾರೂ ಕೂಡ ತೊಂದರೆ ಮಾಡಲಿಕ್ಕೆ ಹೋಗಬಾರದು. ಮೊದಲು ಏನಾಗೋ ಮಾನವನಾಗೋ. ಶಿಕ್ಷಕರ ಆವಾಗಲೇ ನಮ್ಮ ರಾಮಚಂದ್ರ ಸರ್ ಹೇಳ್ತಿದ್ರು, ಮೊದಲು ಏನಾದರೂ ಆಗು, ನೀನು ಮೊದಲು ಮಾನವನಾಗು. ಮಾನವನ ಯಾವನಾಗ್ತಾನೋ ಅವನು ಯಾರು ಕೂಡ ತೊಂದರೆ ಮಾಡಲ್ಲ. ಯಾಕೆಂದ್ರೆ ಅವನು ಅರ್ಥ ಮಾಡ್ಕೊಂಡಿರ್ತಾನೆ, ನಮ್ಮ ಜೀವನ ಏನು, ನನ್ನ ತಂದೆ ತಾಯಿಂದ್ರು ಯಾವ ದಾರಿಯಿಂದ ನನ್ನ ಕಳಿಸ್ಕೊಡ್ತಿದ್ದಾರೆ, ನಮ್ಮ ಶಿಕ್ಷಕರು ಯಾವ ದಾರಿಯಿಂದ ನನ್ನ ಕಳಿಸ್ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಆದ್ರಿಂದ ಸ್ನೇಹಿತರೆ, ನಾವೆಲ್ಲರೂ ಕೂಡ ಮತ್ತೊಬ್ಬರಿಗೆ ಯಾರೂ ಕೂಡ ನಾವು ತೊಂದರೆ ಮಾಡಬಾರ್ದು. ಅದರ ತೊಂದರೆ ಮಾಡಬಾರ್ದು ಅಂದ್ರೆ ಮೊದಲು ಮಾನವನಾಗಬೇಕು. ಮಾನವನ ಜೊತೆಗೆ ಶಿಕ್ಷಣವು ಕೂಡ ಬಹಳ ಮುಖ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನು ಕೂಡ ಕನ್ನಡ ಶಾಲೆಯಲ್ಲಿ ಓದು ಬಂದವನು. ಇವತ್ತು ನಾನು ಕೂಡ ಒಂದು ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷನಾಗಿದ್ದೀನಿ. ಹಲವಾರು ಶಾಲೆಗಳಿಗೆ ನಿನ್ನೆ ತಾನೇ ಒಂದು ನಾಗಮಂಗಲ ನಾಗಮಂಗಲ ಪ್ರತಿಭಾ ಕಾರಂಜಿಯಲ್ಲಿ ಭಾಗಿಯಾಗಿದ್ದೆ. ತುಂಬ ಖುಷಿ ಆಯಿತು. ಒಂದೊಂದು ಮಗುವಲ್ಲಿ ಎಂತಹ ಪ್ರತಿಭೆ ಇದೆ ಅನ್ನೋದು ಆ ಒಂದು ಶಿಕ್ಷಕರು ಗುರುತಿಸಿ ಆ ಒಂದು ಪ್ರತಿಭಾ ಕಾರಂಜಿಯಲ್ಲಿ ತೋರಿಸ್ತಿರ್ತಾರೆ ಸ್ನೇಹಿತರೆ. ಆವಾಗ ಹೇಳಿದೆ ನಾನು, ಆ ಪ್ರತಿಭೆ ನಾಗಮಂಗಲ ಕ್ಲಸ್ಟರ್ನ ಎಲ್ಲ ಹದಿನೇಳು ಶಾಲೆಯ ಮಕ್ಕಳಲ್ಲಿ ಸೇರಿದ್ರು. ಆವಾಗ ಹೇಳಿದೆ ನಾನು, ಹದಿನೇಳು ಶಾಲೆಗಳಿಗೆ ನನ್ನ ಕೈಲಾದಷ್ಟು ಮಟ್ಟಿಗೆ ಕನ್ನಡ ಶಾಲೆಗಳ ಸಹಕಾರ ಇರುತ್ತೆ ಅಂತ ನಾನು ಹೇಳಿದೆ. ಯಾಕೆ ಅಂದರೆ ರಕ್ಷಣಾ ವೇದಿಕೆ ಅಧ್ಯಕ್ಷನಾದ ನಾನು ಏನು ನಮ್ಮ ಹತ್ರ ದುಡ್ಡು ಇಲ್ಲದೆ ಇರಬಹುದು, ಆದರೆ ನಾನೊಂದು ಅಧ್ಯಕ್ಷನಾದಾಗ ಯಾರನ್ನ ಯಾರು ದುಡ್ಡು ಇರ್ತದೋ ಅವ್ರ ಹತ್ರ ಹೋಗಿ ಒಂದು ಸರ್ಕಾರಿ ಶಾಲೆ, ಉರ್ದು ಶಾಲೆಗೆ ಆಗಿರೋದು ಕನ್ನಡ ಶಾಲೆಗೆ ಸಹಕಾರ ಈ ಥರ ಇದೆ ಸರ್, ಈ ಥರ ಮಾಡಬೇಕು ಅಂದಾಗ ನಾವು ಕೇಳಿದಾಗ ನಾವು ಸರಿ ದಾರಿಯಲ್ಲಿರ್ಬೇಕು, ನಾವು ಕರೆಕ್ಟಾಗಿರ್ಬೇಕು. ನಾವು ಯಾವ ಕರೆಕ್ಟಾಗಿರ್ತೀವೋ ದುಡ್ಡಿರೋರು ನಮಗೆ ಸಹಕಾರ ಕೊಡ್ತಾರೆ, ಸರ್ಕಾರಿ ಶಾಲೆಗಳನ್ನ ಬೆಳೆಸ್ತಾರೆ. ಆದ್ರಿಂದ ನಾವಿರೋ ಗಂಟ ಕೂಡ ಮತ್ತೊಬ್ಬರಿಗೆ ಯಾರು ಕೂಡ ತೊಂದರೆ ಮಾಡದಂತೆ ನಮ್ಮ ಜೀವನವನ್ನು ಸಾಗಿಸೋಣ. ನಾವು ಏನು ಇವತ್ತು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ನೋಡಿ, ಇಷ್ಟೊಂದು ಜನ ಮುದ್ದಾದ ಮಕ್ಕಳು, ಮಗು ಮಕ್ಕಳ ಕಲೆ, ಮುಖದಲ್ಲಿ ಕಳೆ ಯಾವ ರೀತಿ ಇದೆ ನೋಡಿ, ಆ ಒಂದು ಕಲೆನೇ ಎಲ್ಲೋ ತಗೊಂಡೋಗುತ್ತೆ. ಆದ್ರಿಂದ ಈ ಒಂದು ಎರಡು ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವೇದಿಕೆ ಮೇಲೆ ಇರುವಂತಹ ಎಲ್ಲ ಎಲ್ಲ ಗಣ್ಯರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ವಿಶೇಷವಾಗಿ ನಮ್ಮ ಉರ್ದು ಶಾಲೆಯ ಅಧ್ಯಕ್ಷರು ಫೈಜುಲ್ಲಾ ಸರ್ ತುಂಬ ಕಷ್ಟಪಡ್ತಿದ್ದಾರೆ. ಅವರ ಒಂದು ಸಹಕಾರಕ್ಕೆ ನೋಡಿ ಒಂದು ಒಂದು ಗಂಟೆಗಳ ಕಾಲ ನಮ್ಮ ಶಿಕ್ಷಣಾಧಿಕಾರಿ ತುಂಬ ಬ್ಯುಸಿ ಇರ್ತಾರೆ, ಸೋಮೇಶ್ ಸರ್ ಬ್ಯುಸಿ ಇರ್ತಾರೆ, ಎಂಗಡಿಗಿರಪ್ಪ ಎಲ್ಲರೂ ಕೂಡ ಅವ್ರವ್ರ ಕೆಲಸಗಳಲ್ಲಿ ಅವ್ರವ್ರ ಶಾಲೆಗಳನ್ನ ಉಳಿಸ್ಕೊಳ್ಳಿಕ್ಕೆ ಎಲ್ಲ ತುಂಬ, ಸತೀಶ್ ಸರ್ ಕೂಡ ಅಷ್ಟೇ, ಎಲ್ಲರೂ ಕೂಡ ಬ್ಯುಸಿ ಇರ್ತಾರೆ. ಆದರೆ ಯಾಕೆ ಅಂದ್ರೆ ಇಷ್ಟೊತ್ತು ಕೂತ್ಕೊಂಡಿದ್ದಾರೆ ವೇದಿಕೆ ಮೇಲೆ ಅಂದ್ರೆ ಮಕ್ಕಳಿಗೋಸ್ಕರ, ಸರ್ಕಾರಿ ಶಾಲೆಗಳಿಗೋಸ್ಕರ, ಸರ್ಕಾರಿ ಉರ್ದು ಶಾಲೆಗಳಿಗೋಸ್ಕರ ಇಷ್ಟೊಂದು ಬಾಧೆ ಅವ್ರು ಬರ್ತಿದ್ದಾರೆ. ಆದ್ರಿಂದ ಜೋರಾದ ಚಪ್ಪಾಳೆ ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಕೂಡ, ಶಿಕ್ಷಕರಿಗೆ ಹಾಗೂ ಉರ್ದು ಶಾಲೆಯ ಸಿ ಆರ್ ಪಿ ಮೇಡಮ್ ಅವರು ಕೋಲಾರಿಂದ ಬರ್ತಾರೆ. ಸರಿಯಾದ ಸಮಯಕ್ಕೆ ಸಿ ಆರ್ ಪಿ ಮೇಡಮ್ ಅವರು ಬರ್ತಾರೆ. ನಿಜವಾಗ್ಲೂ ಕೂಡ ಅವರು ಕೋಲಾರ ಆಗಿರಬಹುದು, ಸರಿಯಾದ ಸಮಯಕ್ಕೆ ಬಂದು ಸರಿ ಒಂದು ಒಂದೊಂದು ಶಾಲೆಗೆ ಒಂದಿನ ಭೇಟಿ ಕೊಡ್ತಿರ್ತಾರೆ. ಸರ್, ನಾನು ನಾನು ನೋಡಿದ್ದೀನಿ, ನಾನು ಫೋನ್ ಮಾಡಿದ್ದೀನಿ, ಮಾತಾಡ್ತಾ ಇರ್ತೀನಿ. ಆದ್ರಿಂದ ಸಿ ಆರ್ ಪಿ ಅವ್ರಿಗೆ, ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆ ಹೊಡೆಯುವ ಮುಖಾಂತರ ನನ್ನ ಭಾಷಣವನ್ನು ಮುಗಿಸ್ತಾ, ಎಲ್ಲರೂ ಚೆನ್ನಾಗಿರೋಣ, ಎಲ್ಲರೂ ಕೂಡ ಒಂದು ದಾರಿಯಲ್ಲಿ ಹೋಗೋಣ. ಈ ನಮ್ಮ ಆವಾಗಲೇ ಹೇಳ್ತಿದ್ರು ಬಿ ಎಸ್ ಆರ್ ಅವರು, ಈ ಮುಡು ಮೂಡಲ ಬಾಗಿಲು ಮುಳುಬಾಗಿಲು ದೇವರ ನಾಡು. ಒಳ್ಳೆ ಒಳ್ಳೆ ಎಲ್ಲೇ ರಾಜ್ಯ, ಹೊರ ರಾಜ್ಯ, ದೇಶಗಳಿಂದ ನಮ್ಮ ಮುಳುಬಾಗಿಲು ತಾಲೂಕು ಬರ್ತಾರೆ. ಕುಡುಮಲೆ ಗಣಪತಿ ದೇವಸ್ಥಾನಕ್ಕೆ ಬರ್ತಾರೆ, ನಮ್ಮ ಬಾಬಾ ಹೈದರ ಸಬ್ದರ್ ಗುರುಗಳ ಗುರುಗಳ ದೇವಸ್ಥಾನಕ್ಕೆ ಬರ್ತಾರೆ. ಯಾಕೆ ಹೇಳಿ, ಇಲ್ಲಿ ಹುಟ್ಟಿರೋ ನಾವೆಲ್ಲರೂ ಧನ್ಯರು, ಅದೃಷ್ಟವಂತರು. ನಾವೆಲ್ಲರೂ ಕೂಡ ಅದನ್ನು ತಿಳಿಪಡಿಸ್ಕೋಬೇಕಾಗುತ್ತೆ. ನಾವೆಲ್ಲರೂ ಕೂಡ ಅದೃಷ್ಟವಂತರು. ನಮಗೇನು ಕೂಡ ಕೊರತೆ ಇಲ್ಲ, ನೀರು ಕೊರತೆ ಇಲ್ಲ, ಆಹಾರ ಕೊರತೆ ಇಲ್ಲ, ಶಿಕ್ಷಣ ಕೊರತೆ ಇಲ್ಲ, ಏನು ರಾಜಕೀಯ ಕೊರತೆ ಇಲ್ಲ. ಎಲ್ಲವೂ ಕೂಡ ನಾವು ಮುಳಬಾಗಲ್ ತಾಲೂಕಿನಲ್ಲಿ ಇದ್ದೀವಿ. ಆ ಒಂದು ಮಾರ್ಗದರ್ಶನದಲ್ಲೂ ನಾವು ಸಾಗ್ತಾ ಇದ್ದೀವಿ. ವಿಶೇಷವಾಗಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು ನಿಜವಾಗ್ಲೂ ಕೂಡ ನನಗೆ ಹೆಮ್ಮೆ ಆಗುತ್ತೆ, ಖುಷಿ ಆಗುತ್ತೆ. ಕನ್ನಡ ಶಾಲೆಗೆ ಆದ್ಯತೆ ಕೊಡ್ತಿದ್ದಾರೆ ಸರ್. ದುಡ್ಡೇ ದುಡ್ಡು, ಆಸ್ತಿ, ಅಂತಸ್ತು ಎಷ್ಟು ಕೋಟ್ಯಾನ್ಗಟ್ಲೆ ಇಟ್ಕೊಂಡು ಶುಗರು, ಬಿ ಪಿ ಬಂದ್ಬಿಟ್ಟಿರ್ತದೆ, ಸಹಾಯ ಮಾಡಕ್ ಬರಲ್ಲ. ಆ ಒಂದು ವಿಚಾರದಲ್ಲಿ ನಾನು ಬ ಮುನೇಶ್ ಅಣ್ಣಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತೀನಿ. ಏನೇ ಇರಲಿ ನಡೀರಿ, ನಾನು ಮುಂದೆ ಇರ್ತೀನಿ ಅಂತ ಹೇಳ್ತಾರೆ. ಆದ್ರಿಂದ ನಿಜವಾಗ್ಲೂ ಕೂಡ ಇಂತಹ ಒಂದು ಆ, ಸಮಾಜ ಸೇವಕರಿಗೆ ಗುರುತಿಸಿ, ನಾನು ಆವಾಗಲೇ ಹೇಳಿದೆ, ಮುಂದಿನ ದಿನಗಳಲ್ಲಿ ಶಾಸಕರಾಗ್ಬಿಡು ಆಗ್ಬಿಡ್ಬಿಡ್ತಾರೆ. ಆ ಭಗವಂತನ ಆಶೀರ್ವಾದ, ಬಾಬಾ ಹೈದರ ಸಬ್ದರ್ ಗುರುಗಳ ಆಶೀರ್ವಾದ, ಕುಡುಮಲ ಗಣಪತಿ ಆಶೀರ್ವಾದ ಸದಾ ಇರಲಿ, ಎಲ್ಲರಿಗೂ ಇರಲಿ. ಈ ಸಂದರ್ಭ ಹೇಳ್ತಾ, ನನಗೂ ಇರಲಿ, ನಿಮಗೂ ಇರಲಿ, ಮಕ್ಕಳಿಗೂ ಇರಲಿ. ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ಒಂದ್ಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಸ್ಲಾಂ ವಲೈಕುಮ್.